ನಮಸ್ಕಾರ ವೀಕ್ಷಕರೇ, ನನಗೆ ಗೊತ್ತು ನೀವೆಲ್ಲರೂ ಹಬ್ಬದ ಆಚರಣೆಯಲ್ಲಿ ತುಂಬ ಬ್ಯುಸಿಯಾಗಿದ್ದೀರಾ. ಅದರ ನಡುವೆ ನಾನು ನಿಮಗಾಗಿ ವಿಶೇಷ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಅದುವೇ ನವರಾತ್ರಿ ಹಬ್ಬಗಳನ್ನು ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ತಮಗೆಲ್ಲರಿಗೂ N R Storyline YouTube ಚಾನಲ್ಗೆ ಸ್ವಾಗತ. ನವರಾತ್ರಿ ಒಂಬತ್ತು ರಾತ್ರಿ, ಒಂಬತ್ತು ದಿನಗಳ ಭಕ್ತಿ, ಸಂಪ್ರದಾಯ ಮತ್ತು ಸಡಗರ. ಭಾರತದಲ್ಲಿ ಈ ಹಬ್ಬವನ್ನು ಪ್ರತಿ ರಾಜ್ಯವು ತನ್ನದೇ ಆದ ಶೈಲಿಯಲ್ಲಿ ಆಚರಣೆ ಮಾಡ್ತದೆ. ನಿಮಗೆ ಗೊತ್ತೇ, ಮೈಸೂರು ದಸರಾ, ದುರ್ಗಾ ಪೂಜೆ, ಗರ್ಭ, ದಾಂಡಿಯಾ, ಗೊಂಬೆ ಹಬ್ಬ ಎಲ್ಲವೂ ನವರಾತ್ರಿಯ ಭಾಗವೇ. ಪಶ್ಚಿಮ ಬಂಗಾಳದಿಂದ ಶುರು ಮಾಡೋಣ. ಇಲ್ಲಿ ನವರಾತ್ರಿ ಅಂದರೆ ದುರ್ಗಾ ಪೂಜೆ. ಗಗನಚುಂಬಿ ಪಂಡಾಲು, ಅದ್ಭುತ ಅಲಂಕಾರ, ದೇವಿಯ ಭವ್ಯ ವಿಗ್ರಹಗಳು, ಭಕ್ತರ ಭಜನೆ ಆರ್ಭಟ. ದುರ್ಗಾ ಪೂಜೆಯ ನೋಡಿದ್ರೆ ನಿಜಕ್ಕೂ ಮನಸ್ಸೇ ಕಳೆದು ಹೋಗುತ್ತದೆ. ನಿಮ್ಮ ರಾಜ್ಯದಲ್ಲಿ ದುರ್ಗಾ ಪೂಜೆಯಂಥ ವೈಭವ ಇದೆಯೇ? ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಪಶ್ಚಿಮ ಭಾರತ ಗುಜರಾತ್, ಇಲ್ಲಿ ನವರಾತ್ರಿ ಅಂದರೆ ಗರ್ಭ ಮತ್ತು ದಾಂಡಿಯಾ ನೃತ್ಯ. ಸಂಜೆಯಾಗುತ್ತಲೇ ಬಣ್ಣ ಬಣ್ಣದ ವಸ್ತ್ರ ಧರಿಸಿ ಜನ ದಾಂಡಿಯಾ ಕಟ್ಟಿಗೆ ಹಿಡಿದು ಸಂಗೀತದ ಲಯಕ್ಕೆ ಹೆಜ್ಜೆ ಹಾಕುವ ದೃಶ್ಯ. ಅದನ್ನ ನೋಡ್ತಾ ಹೋದ್ರೆ ಒಂಥರ ಫೆಸ್ಟಿವಲ್ ಎನರ್ಜಿ ತಂತಾನೆ ಬಂದ್ಬಿಡುತ್ತೆ.
હે ઢોલીરા, હે આવી ગરબાની રાત આવી રે, માડીના ચરણોમાં ઘૂમવાની રાત આવી રે.
ದಕ್ಷಿಣ ಭಾರತದಲ್ಲಿ ಗೊಂಬೆ ಹಬ್ಬ ಅಥವಾ ಬೊಂಬೆ ಹಬ್ಬ ಎಂದ ಹೇಳ್ತೀವಿ. ಮನೆ ಮನೆಗೆ ದೇವಿಯ ಆರಾಧನೆ ಜೊತೆಗೆ ಗೊಂಬೆಗಳ ಅಲಂಕಾರ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ, ಅತಿಥಿಗಳಿಗೆ ಆಹ್ವಾನ, ಭಕ್ತಿ ಮತ್ತು ಬಾಂಧವ್ಯದ ಸಂಕೇತವಾಗಿರುವ ವಿಶಿಷ್ಟ ಸಂಪ್ರದಾಯವಿದು. ಮತ್ತು ಕರ್ನಾಟಕದ ಹೃದಯ ಮೈಸೂರು ದಸರಾ. ಇದು ನವರಾತ್ರಿಯ ಅತ್ಯಂತ ಪ್ರಸಿದ್ಧ ಆಚರಣೆಗಳಲ್ಲಿ ಒಂದು. ಬೆಳಕುಗಳಿಂದ ಹೊಳೆಯುವ ಮೈಸೂರು ಅರಮನೆ, ಆನೆಗಳ jambusavari, ವಾದ್ಯಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇದು ಕೇವಲ ಹಬ್ಬವಲ್ಲ, ಕರ್ನಾಟಕದ ಸಂಸ್ಕೃತಿಯ ಗರ್ವ. ಮೈಸೂರು ದಸರಾ ಸಮಯದಲ್ಲಿ ಮೈಸೂರು ನಗರವೇ ಒಂದು ಹಬ್ಬದ ಜಾತ್ರೆ.
ನಿಮಗೆ ಮೈಸೂರು ದಸರಾ ನೋಡಿದ ಅನುಭವ ಇದೆಯೇ ಅಥವಾ ನೋಡಬೇಕೆಂಬ ಆಸೆ ಇದೆಯೇ? ವೀಕ್ಷಕರೇ, ಈ ಎಲ್ಲ ಆಚರಣೆಗಳು ಏನು ಹೇಳಕ್ಕೆ ಹೊರಟಿವೆ ನಮಗೆ ಅಂದರೆ ದೇವಿಯ ಒಂಬತ್ತು ರೂಪಗಳ ಆರಾಧನೆ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಆ ಒಂಬತ್ತು ರೂಪಗಳ ಬಗ್ಗೆ ವಿವರವಾಗಿ ಹೇಳಿದ್ದೀವಿ. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ತಪ್ಪದೇ ಲಿಂಕನ್ನು ಪ್ರೆಸ್ ಮಾಡಿ ಒಂಬತ್ತು ರೂಪಗಳನ್ನು ನೋಡಿ. ನವರಾತ್ರಿ ಹಬ್ಬವು ಭಾರತದೆಲ್ಲೆಡೆ ವಿಭಿನ್ನ ರೂಪಗಳಲ್ಲಿ ಆಚರಿಸಲ್ಪಟ್ಟರೂ ಅದರ ಸಾರ ಒಂದೇ, ದೇವಿಯ ಶಕ್ತಿ, ಧೈರ್ಯ ಮತ್ತು ಭಕ್ತಿ. ಇದು ನಮ್ಮ N R story lines YouTube ಚಾನಲ್ನ ವಿಶೇಷ ವಿಡಿಯೋ ಆಗಿತ್ತು. ಇನ್ನಷ್ಟು ಹೀಗೆ ಮಾಹಿತಿ ವಿಡಿಯೋಗಳನ್ನು ನೀವು ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಭೇಟಿಯಾಗೋಣ ವಿಶೇಷ ವಿಡಿಯೋದಲ್ಲಿ. ಧನ್ಯವಾದಗಳು.